ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸತ್ರ ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಸಾಧನೆ ಮಾಡಬೇಕು ಅಥವಾ ಇನ್ನೂ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ಏನಾದರೂ ಒಂದು ಕಲಿಬೇಕು, ಏನಾದರೂ ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಅದೇ ರೀತಿ ನಮ್ಮ ಅಟ್ಲೀಸ್ಟ್ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದಕ್ಕೆ ಕೆಲವೊಂದು ಪಾಯಿಂಟ್ಸ್ಗಳು ಸಿಕ್ಕಾಪಟ್ಟೆ ಅಗತ್ಯ ಇರ್ತದೆ. ಅದರಲ್ಲೂ ಸಕ್ಸಸ್ ಆಗಬೇಕು ಅಂದರೆ ನಾನು ಹೇಳುವಂಥ ಈ ಪಾಯಿಂಟ್ಸ್ಗಳು ವೆರಿ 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 ಇಂಪಾರ್ಟೆಂಟ್. ಏನಕ್ಕೋಸ್ಕರ ಯಾವ ಥರ ಇಂಪಾರ್ಟೆಂಟ್, ನೀವೇನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಈ ಒಂದು ಪಾಯಿಂಟ್ಸ್ಗಳು ನಾನೀಗ ಪ್ರೆಸೆಂಟ್ ಏನು ಹೇಳ್ತೀನೋ ಈ ಐದು ಪಾಯಿಂಟ್ಸ್ಗಳು ನಿಮಗೆ ನಿಮ್ಮ ಸಾಧನೆಗೆ ಒಂದು ಬೇಸ್ ಆಗಿರ್ತದೆ, ಅರ್ಥ ಆಯ್ತಾ? ಈ ತಳಪಾಯ ಆಗಿರ್ತದೆ. ನೀವೇನೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರು ಫಸ್ಟು ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೊಳ್ಬೇಕು, ಆನಂತರ ನೀವು ಬಿಸ್ನೆಸ್ ಕಡೆ ಪಯಣವನ್ನು ಬೆಳೆಸಬಹುದು. ನೀವೇನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ ಫಸ್ಟು ನಿಮ್ಮನ್ನು ನೀವು ಸರಿ ಮಾಡ್ಕೊಳ್ಳುವಂಥ, ನಿಮ್ಮನ್ನು ನೀವು ನಿಯಂತ್ರಣ ಮಾಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಇದ್ದರೆ ಮಾತ್ರ ಒಂದು ನೆಕ್ಸ್ಟ್ ಒಂದು ಏನು ಹೆಜ್ಜೆ ಇಡೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮಲ್ಲೇನಾದರೂ ನಾನು ಹೇಳುವಂತಹ ಈ ಒಂದು ಐದು ಪಾಯಿಂಟ್ಸ್ಗಳು ನಿಮ್ಮಲ್ಲಿ ಇಲ್ಲ ಅಂದರೆ ಕೂಡಲೇ ದಯವಿಟ್ಟು ಇವತ್ತಿಂದನೇ ಈಗಿಂದನೇ ಶುರು ಮಾಡೋದನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಅದೇ ರೀತಿ ಈ ಪಾಯಿಂಟ್ಸ್ಗಳು ನಿಮಗೆ ರೆಗ್ಯುಲರ್ ಆಗಿ ನೀವು ಜೀ ಜೀವನದಲ್ಲಿ ಅರ್ಥ ಆಯ್ತಾ ಅಳವಡಿಕೆ ಮಾಡ್ಕೊಳ್ಳೇಬೇಕು. ಜೀವನದಲ್ಲಿ ನೀವು ಅಳವಡಿಕೆ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಾಧನೆ ಮಾಡೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಯಾರೆಲ್ಲ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರು ಅವರು ಮಾತ್ರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೋ ಸಹ ಸ್ಕಿಪ್ ಮಾಡಿಬಿಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನು ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ. ನಮ್ಮ ಚಾನಲಲ್ಲಿ ಪ್ರತಿಯೊಂದು ಸಹ ಪ್ರತಿದಿನವೂ ಸಹ ಇನ್ನು ಮೇಲೆ ಪ್ರತಿದಿನ ಒಂದೊಂದು ಅಪ್ಡೇಟಿಂಗ್ ವಿಡಿಯೋ ಬರ್ತಾ ಇರ್ತದೆ. ಈ ವಿಡಿಯೋ ಮಿಸ್ ಆಗಬಾರ್ದು ಅಂದರೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಬನ್ನಿ ಶುರು ಮಾಡೋಣ. ಸೊ ಮೊದಲನೇದಾಗಿ ನಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರೆ ಫಸ್ಟು ಪಾಯಿಂಟ್ ತಾಳ್ಮೆ ಇರಬೇಕು. ವಿಷ್ಣುವಿನ ತಾಳ್ಮೆ ಇರಲಿ, ನರಸಿಂಹನಷ್ಟು ಕೋಪ ಇರಲಿ. ಏನಿದ್ರ ಮೀನಿಂಗು, ನಾವು ಇದನ್ನು ಯಾವ ರೀತಿ ತಗೊಳ್ಬೇಕು? ಫಸ್ಟ್ ಆಫ್ ಆಲ್ ಎಷ್ಟೋ ಜನ ಕೋಪ ಇರ್ತದೆ, ತಾಳ್ಮೆನೂ ಇರೋದಿಲ್ಲ, ಅರ್ಥ ಆಯ್ತಾ? ಎಷ್ಟೋ ಜನಕ್ಕೆ ಕೆಲವೊಬ್ಬರಿಗೆ ತಾಳ್ಮೆ ಇರಬಹುದು, ಕೋಪ ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಕೋಪ ಇರ್ತದೆ, ತಾಳ್ಮೆ ಇರೋದಿಲ್ಲ. ಮೈನ್ ಆಗಿ ಒಬ್ಬ ಮನುಷ್ಯನಿಗೆ ಕೋಪ ಎಷ್ಟಿರ್ತದೋ ತಾಳ್ಮೆನೂ ಸಹ ಅಷ್ಟೇ ಇರಬೇಕು. ಅದನ್ನ ತಾಳ್ಮೆನ ನಾವು ಬೆಳೆಸ್ಕೊಳ್ಬೇಕು. ಮೇನ್ ಆಗಿ ಎಷ್ಟೋ ಜನ ನೈಂಟಿ ಪರ್ಸೆಂಟ್ ಅಷ್ಟು ಕೋಪನೇ ಸಿಕ್ಕಾಪಟ್ಟೆ ಇರ್ತದೆ. ಈಗಿನ ಜನ್ರೇಷನ್ ಅಲ್ಲಿ ಕೋಪ ಯಾವ ರೀತಿ ಇರ್ತದೆ ಅಂದ್ರೆ ಅದನ್ನ ಕೆಟ್ಟದಾಗಿ ಬಳಸ್ಕೊಳ್ಳೋದು ಹೆಚ್ಚು. ಕೋಪ ಇರಬೇಕು ಜೀವನದಲ್ಲಿ, ಅದನ್ನ ಒಳ್ಳೆಯ ರೀತಿನಲ್ಲಿ ಯಾವ ರೀತಿ ಬಳಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಮೈನ್ ಆಗಿ ನಿಮ್ಮ ಸಾಧನೆ ಕಡೆ ನೀವು ನಿಮ್ಮ ಕೋಪವನ್ನ ನಿಯಂತ್ರಣ ಮಾಡಿಕೊಂಡು ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಬೇಕು, ಅರ್ಥ ಆಯ್ತಾ? ಈಗ ಒಂದು ಎರಡು ದಾರಿ ಇರ್ತದೆ, ಒಳ್ಳೆ ದಾರಿ, ಕೆಟ್ಟ ದಾರಿ. ನಿಮಗೆ ಒಳ್ಳೆ ದಾರಿಲಿ ಹೋದ್ರೆ ನಿಮಗೆ ಸಿಕ್ಕಾಪಟ್ಟೆ ಲಾಭಗಳಿರ್ತದೆ ಫ್ಯೂಚರ್ನಲ್ಲಿ, ಕೆಟ್ಟ ದಾರಿಲಿ ಹೋದರೆ ಅನೇಕ ನಷ್ಟಗಳು ಇರ್ತದೆ. ನೀವು ನಿಮ್ಮ ಕೋಪವನ್ನು ಕೆಟ್ಟದ್ರ ಕಡೆ ಉಪಯೋಗ ಮಾಡ್ಕೊಳ್ತೀರೋ ಅಥವಾ ಒಳ್ಳೆದ್ರ ಕಡೆ ಉಪಯೋಗ ಮಾಡ್ಕೊಳ್ತೀರೋ ಅನ್ನೋದು ಅದು ನಿಮಗೆ ಬಿಟ್ಟಿರೋದು. ಅದೂ ಇಲ್ಲದೆ ನಿಮ್ಮ ಬುದ್ಧಿವಂತಿಕೆಯ ಮೇಲೆ ನಿಮ್ಮ ಒಂದು ಕೋಪವನ್ನು ಯಾವ ರೀತಿ ನಿಯಂತ್ರಣ ಮಾಡ್ಕೊಳ್ಬೇಕು, ಎಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಬೇಕು ಅಂತ ನಿಮ್ಮ ಬುದ್ಧಿವಂತಿಕೆಯ ಮೇಲೆ ನಿರ್ಧಾರ ಆಗಿರ್ತದೆ. ಇದನ್ನು ದಯವಿಟ್ಟು ತಲೆಯಲ್ಲಿಟ್ಕೊಳ್ಳಿ, ಅರ್ಥ ಆಯ್ತಾ?
ಪಾಯಿಂಟ್ ನಂಬರ್ ಟೂ, ಧೈರ್ಯ ಇರಬೇಕು. ಮನುಷ್ಯ ಏನೇ ಮಾಡಬೇಕು ಅಂದ್ಕೊಂಡಿದ್ರು ಮೇಯ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ದಮ್ಮಿರಬೇಕು ಯಾವನಿಗೆ ಆಗಲಿ, ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಎಷ್ಟೋ ಜನಕ್ಕೆ ಬಿಸ್ನೆಸ್ ಮಾಡಬೇಕು, ಏನೋ ಒಂದು ದಬಾಕ್ಬೇಕು, ಏನೋ ಒಂದು ಕಿತ್ತಾಕ್ಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಒಟ್ಟಿನಲ್ಲಿ ಅಂತ ಎಷ್ಟೋ ಜನ ವೆಯ್ಟಿಂಗಲ್ಲಿರ್ತಾರೆ. ಅವ್ರಿಗೆ ಇನ್ವೆಸ್ಟ್ಮೆಂಟು ದುಡ್ಡು ಇರ್ತದೆ, ಬಟ್ ಅಂಥವ್ರಿಗೆ ದಮ್ಮಿರೋದಿಲ್ಲ, ಅಂದರೆ ಧೈರ್ಯ ಇರೋದಿಲ್ಲ. ಧೈರ್ಯ ಎಲ್ಲ ಇದ್ದು ಧೈರ್ಯ ಇಲ್ಲ ಅಂದರೆ ನೀವೇನು ಕಿತ್ತಾಕೊಳಕ್ಕಾಗಲ್ಲ, ಏನು ಕಿತ್ತಾಕೋದಕ್ಕೂ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ನಿಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರೆ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ ಫಸ್ಟು ಧೈರ್ಯ ಇರಬೇಕು. ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ದಮ್ಮು ನಿಮ್ಮಲ್ಲಿ ಇರಲೇಬೇಕಾಗುತ್ತೆ. ಹಣವನ್ನು ಖರ್ಚು ಮಾಡಿ ಬಿಸ್ನೆಸ್ಗೋಸ್ಕರ ಹೇಳ್ತಿರುವಂಥದ್ದು. ಅದೇ ರೀತಿ ಬಿಸ್ನೆಸ್ಸಲ್ಲಿ ಅದೇ ರೀತಿ ಟರ್ನ್ ಓವರ್ ಮಾಡುವಂತಹ ಒಂದು ಕಲೆ ನಿಮ್ಮಲ್ಲಿ ಇರಬೇಕಾಗುತ್ತೆ. ಯಾರಿಗೆ ಈ ಥರ ಒಂದು ಕಲೆಗಳು ಇರ್ತಿದೆಯೋ ಇರ್ತದೋ ಅಂಥವ್ರು ಬಿಸ್ನೆಸ್ಸಲ್ಲಿ ಲಾಸ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಅರ್ಥ ಆಯ್ತಾ? ಮೈನಾಗಿ ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸ್ಕೊಳ್ಳಿ. ಯಾವುದೇ ತರಹದ ಒಂದು ಪಾಸಿಟಿವ್ ಥಿಂಕಿಂಗ್ ಇದ್ದರೆ ನಿಮ್ಮ ತಲೆಯಲ್ಲಿ ನೀವು ನಿಮ್ಮ ಬಿಸ್ನೆಸ್ಸು ಅಥವಾ ಇನ್ವೆಸ್ಟ್ಮೆಂಟ್ ಆಗಲಿ ಲಾಸ್ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟು ಸಹ ಚಾನ್ಸ್ ಇರೋದಿಲ್ಲ. ಲಾಸ್ ಆದ್ರೂ ಅದನ್ನು ಪಾಸಿಟಿವ್ ಆಗಿ ಯಾವ ರೀತಿ ಕನ್ವರ್ಟ್ ಮಾಡಬೇಕು, ಯಾವ ಎಲ್ಲಿ ಕನ್ವರ್ಟನ್ನು ಮಾಡಬಹುದು ಅನ್ನೋದನ್ನು ಚೆನ್ನಾಗಿ ನೀವು ನಿಮಗೆ ನೀವೇ ತಿಳ್ಕೊಂಡಿರ್ತೀರ, ಅರ್ಥ ಆಯ್ತಾ? ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಗೊತ್ತಾಗಿರ್ತದೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮೂರನೇ ಪಾಯಿಂಟು, ಆತ್ಮವಿಶ್ವಾಸ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಈಗಿನ ಜನ್ರೇಷನಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಇದೆ. ಈಗ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಕೆಲಸವನ್ನು ಸ್ಟಾರ್ಟಪ್ ಮಾಡಬೇಕು, ಆತ್ಮವಿಶ್ವಾಸ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು, ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳುವಂತಹ ಒಂದು ಕಾನ್ಫಿಡೆನ್ಸ್ ಇರಬೇಕು. ಒಂದು ಸ್ಟೇಜ್ ಒಂದು ಸ್ಟೇಜ್ ಮೇಲೆ ಮಾತಾಡೋದಕ್ಕೆ ಏನು ಬೇಕು? ಕಾನ್ಫಿಡೆನ್ಸ್ ಬೇಕು. ಒಂದು ಬಿಸ್ನೆಸ್ನ ರನ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂದರೆ ಮೇಯ್ನಾಗಿ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ದಯವಿಟ್ಟು ಬೆಳೆಸ್ಕೊಳ್ಳಿ. ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನೀವು ಜೀವನದಲ್ಲಿ ಬದುಕಿದ್ರು ಸತ್ತಂತೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿಟ್ಕೊಳ್ಳಿ. ಸೆಲ್ಫ್ ಕಾನ್ಫಿಡೆನ್ಸ್ ಯಾರ ಹತ್ರ ಇರೋದಿಲ್ವೋ ಜೀವನ ಅವ್ರಿಗಿಷ್ಟ ಇರೋ ಥರ ಇರೋದಿಲ್ಲ. ಜೀವನ ಹೇಗೆ ಹೋಗುತ್ತೋ ಅವರು ಅದೇ ರೀತಿ ಅದೇ ದಿಕ್ಕಲ್ಲಿ ಹೋಗ್ತಾ ಇರ್ತಾರೆ. ನಾವು ಆ ಥರ ಆಗಬಾರ್ದು. ಜೀವನ ನಾವು ಏನು ಅಂದ್ಕೊಂಡಿರ್ತೀವೋ ಆ ರೀತಿ ನಮ್ಮ ಜೀವನ ಸಾಗಬೇಕು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಏನಾದ್ರು ಸಾಧನೆ ಮಾಡಬೇಕು, ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ self confidence very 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 important ಆಗುತ್ತೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಈ ಸೆಲ್ಫ್ ಕಾನ್ಫಿಡೆನ್ಸು ಸಾವಿರ ಜನ ಸಾವಿರ ಮಾತಾಡಿದ್ರು ನಿಮ್ಮಲ್ಲಿರುವಂಥ ಒಂದು ಆತ್ಮವಿಶ್ವಾಸ ಏನಿದೆಯೋ ಅದು ಕದಡಬಾರ್ದು, ಅರ್ಥ ಆಯ್ತಾ? ಯಾವನೋ ಏನೋ ಹೇಳ್ತಾನೆ, ಯಾವನೋ ಯಾವನೋ ನೆಗೆಟಿವ್ ಆಗಿ ಮಾತಾಡ್ತಾನೆ ಅಂದರೆ ಅದ್ರ ಬಗ್ಗೆ ಕೇಳಿಸಿದ್ರು ಕೇಳದೆ ಇರೋ ಥರ ಇರಬೇಕು. ಟೈಮ್ ಕಾಲ ಬಂದಾಗ ಅದಕ್ಕೆ ಒಳ್ಳೆ ಉತ್ತರವನ್ನು ನೀವು ಕೊಡುವಂಥ ಒಂದು ತಾಳ್ಮೆ, ಚಾಣಕ್ಯತೆ ಒಂದು ನಿಮ್ಮಲ್ಲಿ ಇರಬೇಕಾಗುತ್ತೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ನಾಲ್ಕನೇ ಪಾಯಿಂಟ್, ಅರ್ಥ ಆಯ್ತಾ? ನಾಲ್ಕನೇ ಪಾಯಿಂಟ್ ಯಾವ್ದಿರಬೇಕು? ಲರ್ನಿಂಗ್ ಸ್ಕಿಲ್ ಇರಬೇಕು. ನೀವೇನೇ ಒಂದು ಹೊಸ ಕೆಲಸ, ಇವಾಗ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತೀರಾ, ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆಗೋದಕ್ಕೆ ಏನು ಮಾಡಬೇಕು? ಲರ್ನಿಂಗ್ಸ್ ಇರಬೇಕು, ಅಂದರೆ ಕಲಿಕೆ ಇರಬೇಕು. ನಿಮ್ಮಲ್ಲಿ ನೀವು ಯಾವಾಗ ಕಲಿಕೆಗೆ ತುಂಬ ಆಸಕ್ತಿ ಒತ್ತನ್ನು ಕೊಡ್ತೀರೋ ನಿಮ್ಮ ಒಂದು ಬಿಸ್ನೆಸ್ ಆಗಿರ್ಬೋದು ಅಥವಾ ನಿಮ್ಮಲ್ಲಿ ಏನಾದರೂ ಒಂದು ಸಾಧನೆ ಮಾಡುವಂಥ ಒಂದು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅದನ್ನು ತುಂಬ ಡಿಫ್ರೆಂಟಾಗಿ ತುಂಬ ಒಂದು ಜನರಿಗೆ ತುಂಬ ಇಷ್ಟ ಆಗುವಂಥ ಒಂದು ರೀತಿನಲ್ಲಿ ತಗೊಂಡು ಹೋಗಬಲ್ಲೆ, ಅರ್ಥ ಆಯ್ತಾ? ತಗೊಂಡು ಹೋಗ್ತೀರಾ ನೀವು, ಅರ್ಥ ಆಯ್ತಾ? ಇದನ್ನು ನೀವೇನು ಮಾಡಬೇಕು? ಮೊದಲನೇದಾಗಿ ಕಲಿಕೆ. ಫಸ್ಟ್ ಅದನ್ನು ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು, ಫಸ್ಟ್ ಅದನ್ನು ನೀವು ಕಲಿಬೇಕು. ನೀವು ಅದನ್ನು ಕಲ್ತಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಬಿಸ್ನೆಸ್ನ ಡೆವಲಪ್ ಮಾಡೋದಾಗಿರ್ಬೋದು ಅಥವಾ ಅದನ್ನು ನೆಕ್ಸ್ಟ್ ಲೆವೆಲ್ಗೆ, ನೆಕ್ಸ್ಟ್ ಹಂತಕ್ಕೆ ತೊಗೊಂಡು ಹೋಗಿರೋದ ತೊಗೊಂಡು ಹೋಗೋದಾಗಿರ್ಬೋದು, ಚಾನ್ಸೇ ಇಲ್ಲ, ಅರ್ಥ ಆಯ್ತಾ? ನೀವೇನಾದರೂ ಬಿಸ್ನೆಸ್ನ ನೀವೇನಾದರೂ ಡೆವಲಪ್ ಮಾಡ್ಕೊಳ್ಬೇಕು, ಮುಂದಿನ ಹಂತಕ್ಕೆ ನೀವೇನಾದರೂ ತೊಗೊಂಡು ಹೋಗ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು learnings is very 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 important. Learning ನೀವು ಕಲೀಲೇಬೇಕು. ಅಂದರೆ ಕಲಿಕೆಗೆ ನೀವು ಹೆಚ್ಚು ಒತ್ತನ್ನು ಕೊಡಲೇಬೇಕು. ಕಲಿಕೆ ಯಾವ ರೀತಿ ಅಂದರೆ ನೀವು ನದಿಯಂತೆ ಇರಬೇಕು, ಅರ್ಥ ಆಯ್ತಾ? ಕೆರೆಯಂತೆ ಆಗಿರಬಾರ್ದು, ನದಿಯಂತೆ ಇರಬೇಕು. ನದಿಯಂತೆ ಯಾವಾಗ ಹೋಗ್ತಿರೋ ಹೊಸ ಹೊಸ ಸ್ಕಿಲ್ಗಳನ್ನ ಡೆವಲಪ್ ಮಾಡ್ಕೊಳ್ತೀರಾ, ಜನ್ರೇಷನ್ಗೆ ತಕ್ಕನಾಗಿ ಅಪ್ಡೇಟ್ ಆಗ್ತಾ ಹೋಗ್ತೀರಾ. ಅದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟು ಐದನೇ ಪಾಯಿಂಟು ಫಿಟ್ನೆಸ್, ಅರ್ಥ ಆಯ್ತಾ? ಈ ಆತ್ಮವಿಶ್ವಾಸಕ್ಕೆ, ಬಿಸ್ನೆಸ್ಗೆ, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಪ್ರತಿಯೊಂದಕ್ಕೂ ಮೂಲ ಆಧಾರ ಫಿಟ್ನೆಸ್ ಅನ್ನೋದು. ಫಿಟ್ನೆಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಮ್ಮ ಮೇಲೆ ಇವಾಗ ನಾವು ಫಿಟ್ನೆಸ್ಸು, ನಾವು ತುಂಬ ಫಿಟ್ ಆಗಿದ್ರೆ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಯಾರಾದರೂ ಬಂದರೆ ನಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ. ಯಾಕೆಂದರೆ ಫಿಟ್ ಆಗಿದ್ರೆ ಅವನು ಎಷ್ಟು ಕೆಲಸ ಮಾಡ್ತಾನೆ, ಅದೇ ರೀತಿ ಈ ಸೋಂಬೇರಿನ ಅಲ್ವಾ ಅನ್ನೋದು ಅವರ ಬಾಡಿ ನೋಡಿದ್ರೇ ಗೊತ್ತಾಗುತ್ತೆ. ಅದೇ ರೀತಿ ಫಿಟ್ನೆಸ್ ಜೊತೆಗೆ ನಿಮ್ಮ ಮಾನಸಿಕ ಆರೋಗ್ಯನೂ ಸಹ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ನೀವೇನಾದರೂ ಒಂದು ಬಿಸ್ನೆಸ್ ಆಗಿರಲಿ, ಒಂದು ಕೆಲಸ ಆಗಿರಲಿ, ಒಂದು ಶಿಸ್ತುಬದ್ಧ ಕ್ರಮಗಳು, ಒಂದು ಕ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ಕೊಂಡು ಹೋದರೆ ಒಂದು ಮಾನಸಿಕ ಆರೋಗ್ಯ, ಫಿಟ್ನೆಸ್ ಆಗಿರ್ಬೋದು, ಇವೆರಡೂ ಸಹ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ಕೊಂಡು ಹೋಗಿ ಅದನ್ನು ನೀವು ಅಚೀವ್ಮೆಂಟ್ ಮಾಡಿದ್ರೆ ಫಸ್ಟು ನಿಮ್ಮ ಮನಸ್ಸನ್ನು ನೀವು ನಿಯಂತ್ರಣದಲ್ಲಿ ಇಡೋದನ್ನು ಕಲ್ತ್ಕೊಳ್ಬೇಕು. ಇದಕ್ಕೆ ಮಾನಸಿಕ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಅದ್ರ ಜೊತೆಗೆ ಫಿಟ್ನೆಸ್ಸು ತುಂಬ ಇಂಪಾರ್ಟೆಂಟು. ಈಗ ಫಾರ್ ಎಕ್ಸಾಂಪಲ್ ಹೊಟ್ಟೆ ಇಷ್ಟಪ್ಪ ಮಾಡಿಕೊಂಡು ನೀವು ಏನಾದರೂ ಇಲ್ಲಿಂದ ಅಷ್ಟು ದೂರ ಓಡಿದ್ರೆ ಸುಸ್ತಾಗ್ಬಿಡುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ನಿಮ್ಗೆ ಇಲ್ಲಿಂದ ಅಷ್ಟು ದೂರ ಹೋದ್ರೂ ಸುಸ್ತಾಗಬಾರ್ದು, ಅರ್ಥ ಆಯ್ತಾ? ಹೊಟ್ಟೆ ನಿಮ್ಗೆ ಏನಕ್ಕೂ ನಿಮಗೆ ಹೊಟ್ಟೆ ಯಾವ ಥರ ಇರಬೇಕು ಗೊತ್ತಾ? ನಿಮಗೆ ಅದು ಡಿಸ್ಟರ್ಬೆನ್ಸ್ ಮಾಡಬಾರ್ದು, ಅರ್ಥ ಆಯ್ತಾ? ಆ ಥರ ನಿಮ್ಮ ಬಾಡಿ ಆ ಥರ ಬಿಲ್ಡನ್ನು ಮಾಡ್ಕೊಳ್ಬೇಕು ನೀವು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಆದಷ್ಟು ಬೇಡದೇ ಇರುವಂಥ ಒಂದು ಫುಡ್ಗಳನ್ನು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಷ್ಟನ್ನು ಫಾಲೋ ಮಾಡೋದ್ರಿಂದ ಅಟ್ಲೀಸ್ಟು ಸಾಧನೆಗೆ ಹತ್ರ ಆಗ್ತಾ ಹೋಗ್ತೀರಾ ಪ್ರತಿದಿನವೂ ಸಹ. ಈ ಥರ ನೀವು ಸ್ಟೆಪ್ ಬೈ ಸ್ಟೆಪ್ಪು ನೀವು ಲಿಸ್ಟನ್ನು ಮಾಡಿಕೊಂಡು, ಅರ್ಥ ಆಯ್ತಾ, ನೀವು ಇದೇ ಥರ ಮುಂದುವರಿಬೇಕು ಜೀವನದಲ್ಲಿ. ಸುಮಾರು ಈಗ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷ ಅಲ್ಟೆ ಹೊಡ್ಕೊಂಡು ಬಂದ್ಬಿಟ್ಟಿರ್ತೀರ ಕಾಲೇಜ್ ಹುಡುಗರಾಗಿದ್ದರೆ. ಇಪ್ಪತ್ತೊಂದು ವರ್ಷ ಈಸಿಯಾಗಿ ಕಳೆದೋಗ್ಬಿಟ್ಟಿರ್ತೀರ, ಅರ್ಥ ಆಯ್ತಾ? ಡಿಗ್ರಿ ಕಾಲೇಜಲ್ಲಿ, ಕಾಲೇಜ್ಗಳಲ್ಲಿ ನೀವು ಇನ್ನು ಮೇಲೆ ನಿಮ್ಗೆ ಇದುವರೆಗೂ ನಿಮ್ಮ ಸಾಧನೆ, ನಿಮ್ಮ ಫ್ಯಾಷನ್ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಬಿಸ್ನೆಸ್ಸನ್ನು ಮುಂದುವರಿಸಿ, ನಿಮ್ಮ ಫ್ಯಾಷನ್ ಏನಿದೆಯೋ ಅದನ್ನು ತಿಳ್ಕೊಂಡು ಅದ್ರ ಕಡೆ ಹೆಚ್ಚಾಗಿ ಒತ್ತನ್ನು ಕೊಟ್ಟು ಅದನ್ನು ಡೆವಲಪ್ಮೆಂಟ್ ಮಾಡಿ ಅದನ್ನು ಜನರಿಗೆ ರೀಚ್ ಮಾಡಿಸುವಂಥ ಒಂದು ಪ್ರಯತ್ನ ನೀವು ಮಾಡಲೇಬೇಕು. ಇಲ್ಲ ಅಂದರೆ ನೀವು ಹುಟ್ಟಿರೋದೇ ವೇಸ್ಟ್ ಬಡಿ, ಅರ್ಥ ಆಯ್ತಾ? ನೀವು ಹುಟ್ಟಿರೋದೇ ವೇಸ್ಟು ನೀವು. ಓಕೆ, ಸೊ ಬಾಯ್. ಇದೇ ರೀತಿ ಯಾವ್ದಾದ್ರು ಅಪ್ಡೇಟಿಂಗ್ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.